ದೇಶದ ಅತಿ ದೊಡ್ಡ ರಾಜಕೀಯ ಪಕ್ಷವಾಗಿರುವಂತಹ ಬಿಜೆಪಿಗೆ ನೂತನ ರಾಷ್ಟ್ರಾಧ್ಯಕ್ಷರ ಆಯ್ಕೆ ಪ್ರಕ್ರಿಯೆಗಳು ನಡೀತಾ ಇದೆ. ಈಗಾಗಲೇ ಹತ್ತಕ್ಕೂ ಅಧಿಕ ರಾಜ್ಯಗಳಿಗೆ ಪಕ್ಷದ ರಾಜ್ಯ ಘಟಕದ ಅಧ್ಯಕ್ಷರನ್ನ ನೇಮಕ ಮಾಡುವ ಮೂಲಕ ಅಧಿಕೃತವಾಗಿ ರಾಷ್ಟ್ರಾಧ್ಯಕ್ಷರ ನೇಮಕಕ್ಕೆ ಕೇಸರಿ ನಾಯಕರು ಆಸಕ್ತಿಯನ್ನ ತೋರಿದ್ದಾರೆ. ಪ್ರತಿ ಬಾರಿಯೂ ನೇಮಕದ ವಿಚಾರದಲ್ಲಿ ಪ್ರಮುಖ ನಿರ್ಧಾರವನ್ನ ಪಡೆಯುವ ಆರ್ಎಸ್ಎಸ್ ಈ ಸಲ ಕೂಡ ನೂತನ ಅಧ್ಯಕ್ಷರ ಆಯ್ಕೆಗೆ ಕೆಲ ಪ್ರಮುಖ ಮಾನದಂಡಗಳನ್ನ ಅನುಸರಿಸೋಕೆ ಮುಂದಾಗಿದೆ. ಈ ಮೂಲಕ ಮುಂದೆ ಬಿಜೆಪಿಯ ಸಾರಥ್ಯವನ್ನ ಯಾರೇ ವಹಿಸಲಿ ಅವರು ಆರ್ಎಸ್ಎಸ್ ಅಡಿಯಲ್ಲಿಯೇ ಕೆಲಸ ಮಾಡಬೇಕಾಗತ್ತೆ ಎಂಬ ಸಂದೇಶವನ್ನ ರವಾನಿಸಿದೆ. ಈ ಮೂಲಕ ದೇಶದ ರಾಜಕಾರಣದಲ್ಲಿ ಮತ್ತೊಮ್ಮೆ ಗಮನ ಸೆಳೆದಿದೆ. ಪ್ರಮುಖ ರಾಜಕೀಯ ಬೆಳವಣಿಗೆಯೊಂದರಲ್ಲಿ ಆರ್ಎಸ್ಎಸ್ ತನ್ನ ನಿಲುವನ್ನ ಸ್ಪಷ್ಟಪಡಿಸಿದ್ದು, ನೂತನ ಅಧ್ಯಕ್ಷರಾಗುವ ಇವರು ಈ ಮಾನದಂಡಗಳನ್ನ ಹೊಂದಿದ್ದಾರೆಯೇ ಎನ್ನುವುದನ್ನ ಖುದ್ದು ಸಂಘಟನೆಯ ಪ್ರಮುಖರೇ ನಿರ್ಧರಿಸಲಿದ್ದಾರೆ ಎನ್ನಲಾಗ್ತಾ ಇದೆ. ನಾನು ಯಾವುದೇ ನಿರ್ದಿಷ್ಟವಾದಂತಹ ವ್ಯಕ್ತಿಗಳ ಹೆಸರನ್ನ ಸೂಚಿಸದೆ ಗ್ರಾಸ್ ರೂಟ್ ಲೆವೆಲ್ನಲ್ಲಿ ಬಿಜೆಪಿ ಪಕ್ಷಕ್ಕಾಗಿ ದುಡಿದವರಾಗಿರಬೇಕು, ಜನರೊಂದಿಗೆ ಉತ್ತಮ ಒಡನಾಟ ಹೊಂದಿರಬೇಕು ಹಾಗೂ ಜನರ ಕೈಗೆ ಸಿಗುವಂತಾಗಿರಬೇಕು ಎಂಬ ಮಾನದಂಡಗಳನ್ನ ವಿಧಿಸಿದೆ. ಇನ್ನು ನಿಗದಿಪಡಿಸಿರುವಂತಹ ವಯಸ್ಸಿಗಿಂತ ಕಡಿಮೆ ಇರಬಾರದು ಅಂತ ಇವು ಆರ್ಎಸ್ಎಸ್ನ ತಾನು ಪಟ್ಟಿಯಲ್ಲಿ ಮಾಡಿರುವಂತಹ ಪ್ರಮುಖ ಮಾನದಂಡಗಳ ಅಂಶಗಳಾಗಿವೆ. ಇನ್ನು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಯಾವುದೇ ಕೆಲಸ ಹಾಗೂ ಕಾರ್ಯಗಳಲ್ಲಿಯೂ ನಿಖರತೆ ಹಾಗೂ ಬದ್ಧತೆಯನ್ನ ನಿರೀಕ್ಷಿಸುತ್ತೆ. ಹೀಗಾಗಿ ನೂತನವಾಗಿ ಬಿಜೆಪಿ ಅಧ್ಯಕ್ಷರಾಗುವವರು ಕೇಂದ್ರದ ನಾಯಕತ್ವವನ್ನ ಹೊಂದಿರಬಾರದು ಅಂತ ಒಲವು ತೋರಿದೆ. ಅದರ ಬದಲಿಗೆ ಪಕ್ಷದಲ್ಲಿದ್ದುಕೊಂಡೇ ತಳಮಟ್ಟದ ಜನರ ಸಮಸ್ಯೆಗಳನ್ನ ಅರಿತಿರುವವರ ಕಡೆಗೆ ಆರ್ಎಸ್ಎಸ್ ಚಿತ್ತ ನೆಟ್ಟಿದೆ. ಹೀಗಾಗಿ ಹೈಕಮಾಂಡ್ ಹಾಗೂ ತಳಮಟ್ಟದಲ್ಲಿನ ನಾಯಕರ ಮಧ್ಯೆ ಕೊಂಡಿಯಾಗಿ ಕೆಲಸ ಮಾಡೋ ಕಾರ್ಯಕರ್ತರ ಸಂಘಟನಾ ಶಕ್ತಿ ಇರುವ ನಾಯಕರಿಗಾಗಿ ತಲಾಶ್ ನಡೀತಾ ಇದೆ. ಈ ಎಲ್ಲ ಬೆಳವಣಿಗೆಗಳ ಮಧ್ಯೆಯೇ ಬಿಜೆಪಿ ರಾಷ್ಟ್ರಾಧ್ಯಕ್ಷರ ರೇಸ್ನಲ್ಲಿ ಇನ್ನಷ್ಟು ಹೆಸರುಗಳು ಕೂಡ ಸೇರ್ಕೊಂಡಿವೆ. ಮುಖ್ಯವಾಗಿ ಒಡಿಶಾದ ಪ್ರಬಲ ಒಸಿಬಿ ನಾಯಕರಾದಂತಹ ಕೇಂದ್ರ ಸಚಿವ dharmendra pradhan ತಮ್ಮ ಸಂಘಟನಾ ಚಾತುರ್ಯ ಮತ್ತು ಕೇಂದ್ರ ನಾಯಕತ್ವದ ಜೊತೆ ಉತ್ತಮ ಬಾಂಧವ್ಯ ಇಟ್ಕೊಂಡಿದ್ದಾರೆ. ಹೀಗಾಗಿ ಪಕ್ಷದ ಅಧ್ಯಕ್ಷ ಹುದ್ದೆಯ ಸ್ಪರ್ಧೆಯಲ್ಲಿರುವಂತಹ ಪ್ರಮುಖ ನಾಯಕರಲ್ಲಿ ಒಬ್ಬರಾಗಿದ್ದಾರೆ. ಮತ್ತೊಬ್ಬ ಪ್ರಮುಖ ಆಕಾಂಕ್ಷಿಯಾಗಿ ಮಧ್ಯಪ್ರದೇಶದ ಮಾಜಿ ಮುಖ್ಯಮಂತ್ರಿ ಮತ್ತು ಹಾಲಿ ಕೇಂದ್ರದ ಸಚಿವರಾಗಿರುವಂತಹ ಅವರನ್ನ ತಳಮಟ್ಟದ ಅನುಭವ ಹೊಂದಿರುವ ಜನನಾಯಕ ಅಂತ ಕರೆಯಲಾಗುತ್ತೆ. ಇನ್ನು ಇತ್ತೀಚೆಗೆ ಹರಿಯಾಣ ಮುಖ್ಯಮಂತ್ರಿ ಹುದ್ದೆಯಿಂದ ಕೇಂದ್ರ ಸಚಿವ ಸಂಪುಟಕ್ಕೆ ಪ್ರಮೋಷನ್ ಪಡೆದಿರುವಂತಹ manohar lal khattar ಹೆಸರು ಕೇಳಿ ಬರ್ತಾ ಇದೆ. ಸುದೀರ್ಘ ಆಡಳಿತ ಅನುಭವ ಹಾಗೂ ಕ್ಷೇತ್ರದಲ್ಲಿ ಅಂದ್ರೆ ಪಕ್ಷದಲ್ಲಿ ಸಕ್ರಿಯವಾಗಿ ಗುರುತಿಸಿಕೊಂಡಿರುವಂತಹ ಅವರನ್ನ ಬಿಜೆಪಿ ಅಧ್ಯಕ್ಷರ ರೇಸ್ನಲ್ಲಿ ಪರಿಗಣಿಸಲಾಗಿದೆ. ನಾವಿಲ್ಲಿ ಗಮನಿಸಬೇಕಾದ ಪ್ರಮುಖ ವಿಚಾರ ಏನಂದ್ರೆ, ಬಿಜೆಪಿಯಲ್ಲಿ ಒಂದು ಸಣ್ಣ ಕಡ್ಡಿಯನ್ನ ಅಲ್ಲಾಡಿಸಬೇಕಾದ್ರೂ ಅದಕ್ಕೆ ಆರ್ ಎಸ್ ಎಸ್ ನ ಹುಕುಂ ಬೇಕಾಗತ್ತೆ. ಹೀಗಾಗಿ ಕೇಸರಿ ನಾಯಕರು ಯಾವುದೇ ತೀರ್ಮಾನ ಮಾಡಿದ್ರು ಕೂಡ ಗ್ರೀನ್ ಸಿಗ್ನಲ್ ಮಾತ್ರ ಇದೇ ಆರ್ ಎಸ್ ಎಸ್ ನೀಡಬೇಕಾಗತ್ತೆ. ಯಾಕಂದ್ರೆ ಸಂಘದ ಮಾತುಗಳನ್ನ ಬಿಜೆಪಿ ಗಂಭೀರವಾಗಿ ಪರಿಗಣಿಸುತ್ತೆ ಅನ್ನೋದು ಮಾತ್ರ ಗಮನಾರ್ಹ ಸಂಗತಿಯಾಗಿದೆ. ಈ ಬಾರಿಯಾದ್ರೂ ಮಹಿಳೆಯರಿಗೆ ಮಣೆ ಹಾಕಲಾಗತ್ತೆ, ಅದರಲ್ಲೂ ದಕ್ಷಿಣ ಭಾರತದ ಮಹಿಳಾ ನಾಯಕಿಯರಿಗೆ ಪಟ್ಟ ಕಟ್ಟಲಾಗತ್ತೆ ಎಂಬ ಅಭಿಪ್ರಾಯಗಳು ಜೋರಾಗಿ ಕೇಳಿ ಬರ್ತಾ ಇದೆ. ಅಂತಿಮವಾಗಿ ತೀವ್ರ ಕುತೂಹಲ ಕೆರಳಿಸಿರುವಂತಹ ಬಿಜೆಪಿ ಅಧ್ಯಕ್ಷರ ಆಯ್ಕೆಯಲ್ಲಿ ಯಾರು ಈ ಎಲ್ಲಾ ಮಾನದಂಡಗಳನ್ನ ಪಾಸಾಗಿ ಕಮಲಿ ಪಾಸ್ ಆಗ್ತಾರಾ ಅನ್ನೋದಕ್ಕೆ ಪಕ್ಷದ ಹೈಕಮಾಂಡೇ ಉತ್ತರಿಸಬೇಕಿದೆ.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗ್ಬೇಕು ಅಂದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.